ಕಟ್ಟಿಹನು ಕಾಲನಿಗೆ ದೂರನಿಹ, ನಾಲಿಗೆಯ ಕಟ್ಟಿಹನು ಕಾಲನಿಗೆ ದೂರನಿಹ, ನಾಲಿಗೆ ರುಚಿಗಳ ಮೇಲಾಡುತ್ತಿರಲವನ ಕಾಲನ ಹತ್ತಿರವು ಸರ್ವಜ್ಞ. ಅಂದರೆ ರುಚಿಗಳ ಬಗ್ಗೆ ಸರ್ವಜ್ಞ ನಾನ್ನೂರು ವರ್ಷಗಳಿಂದ ಹೇಳ್ತಾರೆ, ರುಚಿಗಳನ್ನು ಸ್ವಲ್ಪ ಕಡಿಮೆ ಮಾಡಿ. ರುಚಿಗಳೆಂದರೆ ಯಾವುದು? ಅದೇ ಉಪ್ಪು, ಅದೇ ಎಣ್ಣೆ, ಅದೇ ಸಕ್ಕರೆ, ಸಿಹಿ ಪದಾರ್ಥಗಳನ್ನು ಕಂಟ್ರೋಲ್ ಮಾಡಿ. ಪೂರ್ತಿ ಬಿಡೋ ಅವಶ್ಯಕತೆ ಇಲ್ಲ, ಬಿಡೋದಕ್ಕೆ ಸಾಧ್ಯನೂ ಆಗಲ್ಲ. ಉಪ್ಪು ಬೇಕು, ಅಡುಗೆ ಎಣ್ಣೆನೂ ಬೇಕು, ಬದುಕಿನಲ್ಲಿ ಸಿಹಿನೂ ಸಹ ಬೇಕು. ಆದರೆ ಎಷ್ಟು ತಗೋಬೇಕು, ಹೇಗೆ ತಗೋಬೇಕು, ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ನಾನ್ನೂರು ವರ್ಷಗಳಿಂದ ಸರ್ವಜ್ಞ ಹೇಳಿರೋ ಮಾತುಗಳು ಇವತ್ತು ಬಹಳ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಸೊ ಉಪ್ಪಿನ ಸೇವನೆಯನ್ನು ಮಿತಗೊಳಿಸಿ. ಹಾಗಿದ್ದರೆ ನಮಗೆಷ್ಟು ಉಪ್ಪು ಬೇಕು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳುತ್ತೆ. ಸೊ ವಿಶ್ವ ಆರೋಗ್ಯದ ಸಂಸ್ಥೆ ಪ್ರಕಾರ ಮನುಷ್ಯನಿಗೆ, ಮನುಷ್ಯ ಅಂದರೆ ನೀವು ಯಾವುದೇ ದೇಶದಲ್ಲಿರಿ, ನೀವು ಯಾವುದೇ ಊರಲ್ಲಿರಿ, ಕಾಡಲ್ಲಿರಿ, ಮನುಷ್ಯನಿಗೆ ಒಂದು ದಿನಕ್ಕೆ ಬೇಕಾಗಿರೋ ಗರಿಷ್ಠ ಉಪ್ಪಿನ ಪ್ರಮಾಣ ಐದು ಗ್ರಾಮ್. ಅಂದರೆ ಐದು ಗ್ರಾಮಲ್ಲಿರೋ ಎರಡು ಗ್ರಾಮ್ ಸೋಡಿಯಮ್ಮು ನಮಗೆ ನಿತ್ಯ ಬೇಕಾಗಿರುವಂಥದ್ದು. ಸೊ ಆದರೆ ಸರಾಸರಿ ಭಾರತೀಯರ ಒಂದು ಉಪ್ಪಿನ ಬಳಕೆ ಎಷ್ಟಿದೆ ಅಂತಂದರೆ ಹತ್ತು ಪಾಯಿಂಟ್ ಎರಡು ಗ್ರಾಮ್ ಅಷ್ಟಿದೆ ಸರಾಸರಿ ಉಪ್ಪಿನ ಬಳಕೆ. ಇನ್ನು ಹೆಚ್ಚಿಗೆ ಸಾಂಬಾರು ತಗೊಳ್ಳೋ ಅಭ್ಯಾಸ ಕೆಲವ್ರಿಗಿರುತ್ತೆ, ರಸಂ ಕುಡಿಯೋ ಅಭ್ಯಾಸ ಇರುತ್ತೆ, ಅಂಥವ್ರಲ್ಲಿ ಇನ್ನೂ ಹೆಚ್ಚಿಗೆ ಉಪ್ಪು ಬಳಕೆ ಆಗ್ತಾ ಇರುತ್ತೆ. ಇನ್ನು ಕೆಲವರು ಅನ್ನಕ್ಕೆ ಉಪ್ಪು ಹಾಕ್ತಾ ಇರ್ತಾರೆ, ಬಹುತೇಕ ಉಪ್ಪಿನಕಾಯಿ ಬಳಸ್ತಾ ಇರ್ತಾರೆ. ಸೊ ಸಲಾಡ್ಸ್ಗೆಲ್ಲ ಉಪ್ಪು ಹಾಕ್ಕೊತಾರೆ, ಹಣ್ಣುಗಳಿಗೆ ಉಪ್ಪು ಹಾಕೋ ಅಭ್ಯಾಸ ಇದೆ, ಎಕ್ಸ್ಟ್ರಾ ಟೇಬಲ್ ಸಾಲ್ಟ್ ಅಂತ ಇಟ್ಕೊಂಡಿರ್ತಾರೆ. ಹೀಗೆ ಎಕ್ಸ್ಟ್ರಾ ಸಾಲ್ಟ್ ಬಳಸೋರಲ್ಲಿ ಸರಾಸರಿ ಉಪ್ಪಿನ ಬಳಕೆ ಹದಿನೈದು ಗ್ರಾಮನ್ನು ಮೀರುತ್ತೆ. ಇನ್ನು ಮಕ್ಕಳಿಗೆ ಬೇಕಾಗಿರುವಂಥದ್ದು ಹನ್ನೊಂದು ವರ್ಷಕ್ಕಿಂತ ಕಡಿಮೆ ಮಕ್ಕಳಿಗೆ ಬೇಕಾಗಿರೋದು ಎರಡು ಅಥವಾ ಮೂರು ಗ್ರಾಮ್ ಅಷ್ಟೇ. ಬಹುತೇಕ ಉಪ್ಪಿನ ಬಳಕೆ ಎರಡೂವರೆ ಮೂರು ಪಟ್ಟು ಹೆಚ್ಚಿಗೆ ಬಳಕೆ ಆಗ್ತಾ ಇದೆ. ಹೀಗೆ ಹೆಚ್ಚಿಗೆ ಬಳಕೆ ಆಗೋ ಉಪ್ಪು ನಮ್ಮಲ್ಲಿ ಒಂದು ಐದು ಗ್ರಾಮ್ ಬಳಕೆ ಆಗುತ್ತೆ. ಇನ್ನು ಉಳಿದಿದ್ದ ಹೆಚ್ಚಿಗೆ ಬಳಕೆ ಆಗೋ ಉಪ್ಪು ನಮ್ಮೆಲ್ಲ ಬಹುತೇಕ ಕಾಯಿಲೆಗಳಿಗೆ ಕಾರಣ ಆಗುತ್ತೆ. ಈ ಅತಿಯಾದ ಉಪ್ಪಿನ ಅಂಶ ಜೀವಕೋಶಗಳಲ್ಲಿ ಉಪ್ಪಿನ ಅಂಶ ಸೇರಿದಾಗ ಜೀವಕೋಶಗಳಲ್ಲಿರೋ ಕೋಶ ಕೇಂದ್ರದಲ್ಲಿರೋ ಡಿ ಎನ್ ಎನ ನಾಶ ಮಾಡ್ತಾ ಹೋಗುತ್ತೆ. ಹೀಗಾಗಿ ಹೃದಯದ ರಕ್ತನಾಳಗಳಲ್ಲಿ ತಡೆ ಆಗುತ್ತೆ. ಸೊ ಮಿದುಳಿನ ರಕ್ತನಾಳಗಳಲ್ಲಿ ತಡೆ ಆಗುತ್ತೆ. ಹೃದಯದ ರಕ್ತನಾಳಗಳಲ್ಲಿ ತಡೆ ಆದಾಗ ಬ್ಲಡ್ ಪ್ರೆಷರ್ ಹೆಚ್ಚಿಗೆ ಆಗುತ್ತೆ. ಅದು ತಡೆ ತೀರಾ ಹೆಚ್ಚಿಗೆ ಆದಾಗ ಹೃದಯಾಘಾತಕ್ಕೆ ಕಾರಣ ಆಗ್ಬೋದು. ಮಿದುಳಿನ ರಕ್ತನಾಳಗಳಲ್ಲಿ ತಡೆ ಹೆಚ್ಚಿಗೆ ಆದಾಗ ಸ್ಟ್ರೋಕ್ ಆಗ್ಬೋದು, ಅಥವಾ ಮಿದುಳಿನ ರಕ್ತನಾಳಗಳಲ್ಲೇ ಸಮಸ್ಯೆ ಉಂಟಾಗ್ಬೋದು. ಸೊ ಒಟ್ಟಾರೆ ಅತಿಯಾದ ಉಪ್ಪಿನ ಅಂಶ ಹೃದಯದ ಸಮಸ್ಯೆಗಳಿಗೆ, ಮಿದುಳಿನ ಸಮಸ್ಯೆಗಳಿಗೆ ಅಷ್ಟೇ ಅಲ್ಲ, ಅತಿಯಾದ ಉಪ್ಪಿನ ಸೇವನೆ ಮೂತ್ರಕೋಶದಲ್ಲಿರೋ ಅಂದರೆ ಕಿಡ್ನಿಗಳಲ್ಲಿರೋ ಸೊ ನೆಫ್ರಾನ್ಸ್ ಅಂತ ಸೂಕ್ಷ್ಮ ದಾರಗಳನ್ನು ನಾಶ ಮಾಡ್ತಾ ಹೋಗುತ್ತೆ. ಇದರಿಂದ ಮೇಜರ್ ಕಿಡ್ನಿ ಫೇಲ್ಯೂರ್ಸ್ಗೆ ಕಾರಣ ಆಗ್ತಾ ಹೋಗುತ್ತೆ.
ಸೊ ಅತಿಯಾದ ಉಪ್ಪಿನಂಶ ಕ್ಯಾನ್ಸರ್ಗೂ ಸಹ ಮುಖ್ಯ ಕಾರಣ ಅಂತ ಭಾಳಷ್ಟು ಸಂಶೋಧನೆಗಳಾಗಿದೆ. ಒಟ್ಟಾರೆ ಉಪ್ಪಿನ ಸೇವನೆಯನ್ನು ಮಿತಗೊಳಿಸಿ. ಅತಿಯಾದ ಉಪ್ಪಿನ ಸೇವನೆಯಿಂದ ಮೂಳೆಗಳಲ್ಲಿರೋ ಕ್ಯಾಲ್ಶಿಯಂ ಕರಗಿ ಮೂತ್ರದಲ್ಲಿ ಹೆಚ್ಚಿಗೆ ನಾಶ ಆಗೋದ್ರಿಂದ ಮೂಳೆಗಳ ದುರ್ಬಲತೆಗೂ ಸಹ ಕಾರಣ ಆಗ್ತಾ ಹೋಗುತ್ತೆ. ಅತಿಯಾದ ಉಪ್ಪು ಮಾಂಸಖಂಡಗಳನ್ನು ಸ್ಥಿತಿಸ್ಥಾಪಕ ಶಕ್ತಿ ಕಡಿಮೆ ಮಾಡಿ ಮಾಂಸಗಳ ಮಾಂಸಖಂಡಗಳ ಗಡುಸುತನಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಅತಿಯಾದ ಉಪ್ಪು ದೇಹ ಸ್ಥೂಲತೆಯನ್ನು ಹೆಚ್ಚು ಮಾಡುತ್ತೆ. ಯಾಕೆಂದರೆ ಉಪ್ಪು ತಿಂದರೆ ಹೆಚ್ಚಿಗೆ ನೀರಿನ ಅಂಶ ದೇಹದಲ್ಲಿ ಕೂಡ್ಕೊಳ್ಳುತ್ತೆ. ಹೀಗೆ ದೇಹದ ತೂಕ ಹೆಚ್ಚಿಗೆ ಆದಾಗ ಆ ಅತಿಯಾದ ತೂಕದ ದುಷ್ಪರಿಣಾಮಗಳು ಮತ್ತೆ ಕಾಡ್ತಾ ಹೋಗುತ್ತೆ. ಒಟ್ಟಾರೆ ಉಪ್ಪಿನ ಸೇವನೆಯನ್ನು ಮಿತಗೊಳಿಸಿ. ಇನ್ನು ಅಡುಗೆ ಎಣ್ಣೆ ವಿಚಾರ ಬರೋದಾದರೆ so I C M R guidelines ಇದೆ. ಅಂದರೆ Indian Council of Medical Research ಪ್ರಕಾರ ಸೊ ಗರಿಷ್ಠ ನಮಗೆ ಸಾಮಾನ್ಯ ವ್ಯಕ್ತಿಗಳಿಗೆ ಬೇಕಾಗಿರುವಂಥದ್ದು ಅಡುಗೆ ಎಣ್ಣೆ ಪ್ರಮಾಣ ಮೂರು ಚಮಚ ಅಷ್ಟೇ. ಮೂರು ಚಮಚ ಅಂತಂದರೆ ಮೂರು ಟೀ ಚಮಚ ಅಂದರೆ ದಿನಕ್ಕೆ ಒಂದು ಹದಿನೈದು ಎಮ್ ಎಲ್ ಅಷ್ಟೇ ಸಾಕು. ಯಾರು ಆರೋಗ್ಯವಂತರು. ಸೊ ಆರೋಗ್ಯವಂತರಿಗೆ ಮೂರು ಟೀ ಚಮಚ ಅನ್ನೋದಾದರೆ, ಇನ್ನು ಬ್ಲಡ್ ಪ್ರೆಷರ್ ಇರೋರಿಗೆ ಸೊ ಹೈ ಬಿ ಪಿ ಅಥವಾ ಡಯಾಬಿಟೀಸು ಅಥವಾ ಕಾಂಪ್ಲಿಕೇಶನ್ಸು ಅಥವಾ ಹಾರ್ಟ್ ಬ್ಲಾಕೇಜಸ್ಸು, ಬ್ರೈನಲ್ಲಿ ಸಮಸ್ಯೆಗಳು ಅಥವಾ ಹೆಚ್ಚಿಗೆ ಕೊಲೆಸ್ಟ್ರಾಲು, ಫ್ಯಾಟಿ ಲಿವರ್ ಸಮಸ್ಯೆಗಳು, ಹೀಗೆ ಅನಾರೋಗ್ಯ ಇರೋವಂಥವ್ರಿಗೆ ನೀವು ಎರಡು ಅಡುಗೆ ಚಮಚ ಟೀ ಚಮಚ ಬಳಸಿದ್ರೂ ಸಾಕು. ಆದರೆ ಬಳಸ್ತಾ ಇರೋ ಅಡುಗೆ ಎಣ್ಣೆ ಪ್ರಮಾಣ ಸರಾಸರಿ ಮೂವತ್ತು ಎಮ್ ಎಲ್ ಮೇಲೆ ಹೋಗಿದೆ. ಸೊ ಮನೆಗಳಲ್ಲಿ ಇವತ್ತು ಪ್ರತಿದಿನ ಪ್ರತಿಯೊಬ್ಬರಿಗೂ ಸರಾಸರಿ ಒಂದು ಲೀಟ್ರಷ್ಟು ಅಡುಗೆ ಎಣ್ಣೆ ಬಳಕೆ ಆಗ್ತಾ ಇದೆ. ಅಡುಗೆ ಎಣ್ಣೆ ಜೊತೆಗೆ ಈ ಎಣ್ಣೆ ಬೀಜಗಳು ಹೆಚ್ಚಿಗೆ ಬಳಕೆಗೆ ಶುರುವಾಗ್ಬಿಟ್ಟಿದೆ. ಜೀವಿಗಳಲ್ಲಿ ಮನುಷ್ಯನನ್ನು ಬಿಟ್ಟು ಬೇರೆ ಯಾವ ಜೀವಿಗಳು ಸಹ ನಟ್ಸ್ ಅಂತ ತಿಂತಾ ಇಲ್ಲ, ಅಂತಂದರೆ ಎಣ್ಣೆ ಬೀಜಗಳು ಸೇವನೆ ಮಾಡ್ತಾ ಇಲ್ಲ. ಈ ಎಣ್ಣೆ ಬೀಜಗಳು ಅಂತಂದರೆ ತೆಂಗಿನಕಾಯಿ, ಶೇಂಗಾ, ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಟು ಇವುಗಳಲ್ಲಿ ನಲವತ್ತೈದರಿಂದ ಐವತ್ತೈದು ಗ್ರಾಮ್ ಅಂದರೆ ನೂರು ಗ್ರಾಮ್ ಪ್ರಮಾಣಕ್ಕೆ ನಲವತ್ತೈದರಿಂದ ಐವತ್ತೈದು ಪರ್ಸೆಂಟ್ ಎಣ್ಣೆ ಅಂಶ ಇರುತ್ತೆ. ಅದು ಕಣ್ಣಿಗೆ ಕಾಣಿಸೋ ಎಣ್ಣೆ ಆದರೂ ಅಷ್ಟೇ, ಕಣ್ಣಿಗೆ ಕಾಣಿಸದೇ ಇರೋ ಎಣ್ಣೆ ಆದರೂ ಅಷ್ಟೇ, ಅಂದರೆ ವಿಸಿಬಲ್ ಆಯಿಲ್ ಆದರೂ ಅಷ್ಟೇ, ಇನ್ವಿಸಿಬಲ್ ಫ್ಯಾಟ್ ಆದರೂ ಅಷ್ಟೇ. ಈ ಅಡುಗೆ ಎಣ್ಣೆ ಹೆಚ್ಚಾದಾಗ ಸಹಜವಾಗಿ ಹೃದಯದಲ್ಲಿ ಹೃದಯದ ರಕ್ತನಾಳಗಳಲ್ಲಿ ಸೇರಿಕೊಳ್ಳುತ್ತೆ. ಸೊ ಅಲ್ಲಿ ಹಾರ್ಟ್ ಬ್ಲಾಕೇಜಸ್ಗೆ ಕಾರಣ ಆಗುತ್ತೆ. ಎಣ್ಣೆ ಮತ್ತು ಉಪ್ಪು ಒಟ್ಟೊಟ್ಟಿಗೆ ಇಲ್ಲಿ ಹಾರ್ಟ್ ಬ್ಲಾಕೇಜಸ್ಗೆ ಕಡಿಮೆ ಆಗುತ್ತೆ. ಅತಿಯಾಗಿರೋ ಎಣ್ಣೆ ಮತ್ತು ಉಪ್ಪು ಒಟ್ಟೊಟ್ಟಿಗೆ ಬ್ರೈನಲ್ಲಿ ಬ್ಲಾಕೇಜಸ್ಗೆ, ಸ್ಟ್ರೋಕಿಗೆ ಕಾರಣ ಆಗ್ತಾ ಹೋಗುತ್ತೆ. ಹೀಗಾಗಿ ಜೊತೆಗೆ ಫ್ಯಾಟಿ ಲಿವರ್ ಸಮಸ್ಯೆಗಳು, ಹೆಚ್ಚಿಗೆ ಕೊಲೆಸ್ಟ್ರಾಲ್ ಆಗೋ ಸಮಸ್ಯೆಗಳು, ಆಮೇಲೆ ಬಹುತೇಕ ಅಂಗಾಂಗಗಳಲ್ಲಿ ಹೆಚ್ಚಿಗೆ ಕೊಬ್ಬಿನಾಂಶ ಸೇರಿಕೊಂಡಾಗ ದೇಹದಲ್ಲಿ ಸೊ ಪೌಷ್ಟಿಕಾಂಶಗಳ ಜೀವರಸಾಯನ ಕ್ರಿಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇಡೀ ದೇಹದ ಎಲ್ಲ ಜೀವಕೋಶಗಳಲ್ಲೂ ಹೆಚ್ಚಿಗೆ ಕಬ್ಬಿ ಕೊಬ್ಬಿನಾಂಶ ಸೇರಿಕೊಂಡಾಗ ಸೊ ಬಹುತೇಕ ಇನ್ಸುಲಿನ್ ಇದ್ದರೂ ಸಹ ಆ ಇನ್ಸುಲಿನು ಜೀವಕೋಶಗಳಿಗೆ ಹೋಗೋಕ್ಕಾಗದೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋ ಸಮಸ್ಯೆ ಉದ್ಭವ ಆಗಿ ಬಹುತೇಕ ಡಯಾಬಿಟಿಸ್ಗೆ ಅದೇನೇ ಕಾರಣ ಆಗ್ತಾ ಹೋಗುತ್ತೆ.
ಇನ್ನು ಅತಿಯಾದ ಎಣ್ಣೆ ಅಂಶ ದೇಹ ಸ್ಥೂಲತೆಗೆ ಕಾರಣ. ಆ ದೇಹ ಸ್ಥೂಲತೆ ಹೆಚ್ಚಿಗೆ ಆದಾಗ ಸಹಜವಾಗಿ ಕಾಲ್ನಡಿಗೆ ಕಡಿಮೆ ಆಗುತ್ತೆ. ಕಾಲ್ನಡಿಗೆ ಕಡಿಮೆ ಆದ ಕಾಲ್ನಡಿಗೆ ಕಡಿಮೆ ಆದಾಗ ಹೊರಗಡೆ ಓಡಾಡೋದು, ಬಿಸಿಲಿನ ಸೇವನೆ ಕಡಿಮೆ ಆಗುತ್ತೆ. ಹೀಗಾಗಿ ಬಿಸಿಲಿನ ಕೊರತೆ ಆದಾಗ ವಿಟಮಿನ್ ಡಿ ಸಮಸ್ಯೆಗಳು, ಬಿಸಿಲಿನ ಕೊರತೆ ಆಗಿ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಬಹುತೇಕ ಅಡುಗೆ ಎಣ್ಣೆಯಿಂದ ಕಾರಣ ಆಗೋ ಅತಿಯಾದ ದೇಹ ಸ್ಥೂಲತೆ ಇನ್ನಷ್ಟು ಕಾಯಿಲೆಗಳಿಗೆ ಕಾರಣ ಆಗ್ತಾ ಹೋಗುತ್ತೆ. ಸೊ ಅಡುಗೆ ಎಣ್ಣೆ ಸೇವನೆಯನ್ನು ಮಿತಗೊಳಿಸಿ. ಇನ್ನು ಸಿಹಿ ಪದಾರ್ಥಗಳು, ಸಿಹಿ ಬೇಡ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಸಿಹಿ ಬೇಕೇ ಬೇಕು. ಸಿಹಿ ಹುಟ್ಟಿನಿಂದ ಬಿಗಿನಿಂಗಿಂದ ಕಡೆಯವರೆಗೂ ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಸಿಹಿ ಇರಲೇಬೇಕು. ಆದರೆ ಅತಿಯಾದ ಸಿಹಿ ಮತ್ತೆ ಅತಿಯಾದ ದೇಹಸ್ಥೂಲತೆ ಕಾರಣ ಆಗುತ್ತೆ, ಡಯಾಬಿಟಿಸ್ ಕಾರಣ ಆಗ್ಬೋದು, ಹೆಚ್ಚಿಗೆ ಕೊಲೆಸ್ಟ್ರಾಲ್ ಆಗ್ಬೋದು. ಅತಿಯಾದ ಸಿಹಿ ಪದಾರ್ಥಗಳ ನಿತ್ಯ ತಗೊಳ್ಳೋದ್ರಿಂದ ಫ್ಯಾಟಿ ಲಿವರ್ ಸಹ ಬರ್ಬೋದು. ಸಿಹಿ ನಾಲಿಗೆಗಷ್ಟೇ ಸಿಹಿ, ಬದುಕಿಗೆಲ್ಲ ಕಾಯಿಲೆಗಳ ಕಹಿ. ದೃಷ್ಟಿಮಾಂದ್ಯತೆ, ದೃಷ್ಟಿಹೀನತೆ, ಕುಂಠಿತ ರೋಗ ನಿರೋಧಕತೆ, ನೆನಪಿನ ಶಕ್ತಿಯ ನಾಶ, ಕೊಬ್ಬಾಗಿ ಬದಲಾಗುವ ಪಾಶ. ಸಿಹಿಯನ್ನು ಸ್ವಲ್ಪ ನಾವು ಕಡಿಮೆ ಮಾಡಲೇಬೇಕು. ಒಟ್ಟಾರೆ ಸರ್ವಜ್ಞ ನಾನೂರು ವರ್ಷಗಳಿಂದ ಹೇಳಿರೋ ಈ ರುಚಿಗಳನ್ನು, ಅಂದರೆ ಎಣ್ಣೆ, ಉಪ್ಪು ಮತ್ತು ಸಕ್ಕರೆ, ಇವುಗಳನ್ನು ಕಡಿಮೆ ಮಾಡಿ. ಯಾಕೆಂದರೆ ಇವತ್ತು ಮನುಷ್ಯನಿಗೆ ಅತಿಯಾದ ಆಹಾರಗಳು, ಸೊ ಮನುಷ್ಯನಿಗೆ ಸಿಕ್ಕಿರೋಷ್ಟು ಆಹಾರಗಳು ಬೇರೆ ಯಾವ ಜೀವಿಗಳಿಗೂ ಸಿಕ್ಕಿಲ್ಲ. ಈ ಆಹಾರಗಳು ಅತಿಯಾಗಿ ಕ್ಯಾಲರಿ ಆಹಾರಗಳು, ಅಂದರೆ ಹೆಚ್ಚು ಶಕ್ತಿಯನ್ನು ಹೊಂದಿರೋ ಆಹಾರಗಳು. ಹೀಗಾಗಿ ಹೆಚ್ಚು ಶಕ್ತಿಯನ್ನು ಹೊಂದಿರೋ ಆಹಾರಗಳನ್ನು ತೊಗೊಂಡು ಅದಕ್ಕೆ ರುಚಿಗಳನ್ನು ಬೆರೆಸ್ಕೊಂಡು, ಎಣ್ಣೆ, ಉಪ್ಪು, ಸಿಹಿ ಪದಾರ್ಥ ಬೆರೆಸ್ಕೊಂಡು ಹೆಚ್ಚು ಹೆಚ್ಚು ತಿಂದಾಗ ಕೆಲಸ ಇಲ್ಲ, ಸೊ ಇಲ್ಲಿ ಖರ್ಚಿಲ್ಲ, ಇನ್ನೊಂದು ಕಡೆ ಅತಿಯಾಗಿ ಸೇರ್ತಾ ಇದೆ ರುಚಿ ಪದಾರ್ಥಗಳು. ಹೀಗಾಗಿ ಬಹುತೇಕ ಕಾಯಿಲೆಗಳಿಗೆ ಇವತ್ತು ರುಚಿಗಳೇ ಕಾರಣ ಆಗ್ತಾ ಇದೆ. ಅಂದರೆ ಅತಿಯಾಗಿ ರುಚಿಗಳನ್ನು ಬಳಸೋದೇ ಕಾರಣ ಆಗ್ತಾ ಇದೆ. ಸೊ ರುಚಿಗಳನ್ನು ಕಡಿಮೆ ಮಾಡಿ. ಇದನ್ನು ಸರ್ವಜ್ಞ ನಾನ್ನೂರು ವರ್ಷಗಳಿಂದ ಹೇಳ್ತಾರೆ. ನಾಲಿಗೆಯ ಕಟ್ಟಿಹನು ಕಾಲನಿಗೆ ದೂರನಿಹ, ನಾಲಿಗೆ ರುಚಿಗಳ ಮೇಲಾಡುತ್ತಿರಲವನ ಕಾಲನ ಹತ್ತಿರವು ಸರ್ವಜ್ಞ. ನಮಸ್ಕಾರ.